ಚಿತ್ರದುರ್ಗ ರೈತರಿಗೆ ಆಗಿರುವ ಅನ್ಯಾಯದ ಕುರಿತು ವಿಧಾನಸೌಧ ಅಧಿವೇಶನದಲ್ಲಿ ಬೆಳೆ ಪರಿಹಾರ ಭ್ರಷ್ಟಾಚಾರದ ಬಗ್ಗೆ ಗಮನ ಸೆಳೆದಿದ್ದಾರೆ. ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆದ ಅಧಿವೇಶನದಲ್ಲಿ ಚಿತ್ರದುರ್ಗ ಜಿಲ್ಲೆಯ ರೈತರಿಗೆ ಬೆಳೆ ನಷ್ಟ ಪರಿಹಾರ ವಿತರಣೆಯಲ್ಲಿ ನಡೆದ ಅವ್ಯವಹಾರದ ಕುರಿತು ಮಾನ್ಯ ಕಂದಾಯ ಸಚಿವರ ಗಮನಕ್ಕೆ ತರಲಾಯಿತು. ಚಿತ್ರದುರ್ಗ ಜಿಲ್ಲೆಯ 6 ತಾಲ್ಲೂಕುಗಳಲ್ಲಿ 2022-23 ಮುಂಗಾರು ಹಂಗಾಮಿನಲ್ಲಿ ಅತಿವೃಷ್ಟಿಯಿಂದ ಸಂಭವಿಸಿದ ಬೆಳೆ ನಷ್ಟಕ್ಕೆ ರೈತರಿಗೆ ಪರಿಹಾರ ನೀಡುವಲ್ಲಿ ಅಕ್ರಮಗಳು ನಡೆದಿದೆ.
ಪಿ ರಘುಮೂರ್ತಿ. ಜಿಲ್ಲೆಯ
ಅರ್ಹ ರೈತರಿಗೆ ಸೇರಬೇಕಾದ ಪರಿಹಾರದ ಹಣವು ಅನರ್ಹ ವ್ಯಕ್ತಿಗಳ ಪಾಲಾಗಿದೆ ಎಂಬ ಆರೋಪಗಳು ಬಂದಿವೆ.
ಬೆಳೆ ನಷ್ಟ ಪರಿಹಾರದ ಬಗ್ಗೆ ದುರುಪಯೋಗ ಆಗಿರೋ ಬಗ್ಗೆ ಅವರ ಗಮನ
ಹಾಗಾಗಿ ಮಾನ್ಯ ಸಚಿವರು ಕೈಗೊಂಡ ಕ್ರಮಗಳ ಕುರಿತು ಅಧಿವೇಶನದಲ್ಲಿ ಪ್ರಶ್ನಿಸಲಾಯಿತು.
ಒಂದು ಉತ್ತರ ಲಿಖಿತವಾಗಿ ಕೊಟ್ಟಿದ್ದೇವೆ ಸಭಾಧ್ಯಕ್ಷರೇ.
ಇದಕ್ಕೆ ಉತ್ತರಿಸಿದ ಮಾನ್ಯ ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡ ಅವರು, ಚಿತ್ರದುರ್ಗ ಜಿಲ್ಲೆಯಲ್ಲಿ ಸುಮಾರು 47 ಕೋಟಿ ರೂಪಾಯಿ ಮೌಲ್ಯದ ಪರಿಹಾರದಲ್ಲಿ ಅವ್ಯವಹಾರ ನಡೆದಿರುವುದು ಕಂಡುಬಂದಿದ್ದು, ಕೆಲವರು ಅಧಿಕಾರ ದುರುಪಯೋಗ ಮಾಡಿಕೊಂಡು ರೈತರಿಗೆ ತಲುಪಬೇಕಾದ ಹಣವನ್ನು ಇತರರಿಗೆ ನೀಡಿದ್ದಾರೆ ಎಂದು ತಿಳಿಸಿದ್ದಾರೆ.
ಹೆಚ್ಚುವರಿಯಾಗಿ ಏನಾದರೂ ಇದ್ರೆ ಕೇಳ್ಬೋದು. ಸನ್ಮಾನ್ಯ ಸಭಾಧ್ಯಕ್ಷರೇ, ಇದು ಚಿತ್ರದುರ್ಗ ಜಿಲ್ಲೆಗೆ ಸಂಬಂಧಿಸಿದಂತೆ 6 ತಾಲೂಕುಗಳಲ್ಲಿ 2022-23 ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಚಿತ್ರದುರ್ಗ ಜಿಲ್ಲೆಯ ಅತಿವೃಷ್ಟಿ ಪ್ರವಾಹದಿಂದ ಉಂಟಾದ ಬೆಳೆ ಹಾನಿಗೆ ನಿಯಮಾನುಸಾರ ಪರಿಹಾರ ಮೊತ್ತವನ್ನ ಅರ್ಹ ರೈತರಿಗೆ ಕೊಡುವಂತ ಸಂದರ್ಭದಲ್ಲಿ
ಜಿಲ್ಲಾಧಿಕಾರಿಗಳಿಂದ ಮಾಹಿತಿ ಪಡೆದುಕೊಳ್ಳಲಾಗಿದೆ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂಬ ಭರವಸೆ ನೀಡಿದರು. ರೈತರಿಗೆ ನ್ಯಾಯ ದೊರಕಿಸುವುದು ಸರ್ಕಾರದ ಜವಾಬ್ದಾರಿಯಾಗಿದ್ದು, ಪರಿಹಾರ ವಿತರಣೆಯಲ್ಲಿ ಪಾರದರ್ಶಕತೆ ಇರಬೇಕು ಎಂದು ಆಗ್ರಹಿಸಲಾಯಿತು.
ಆಧಾರ್ ಜೋಡಣೆಯಾಗಿರುವ ಬ್ಯಾಂಕ್ ಖಾತೆಗೆ ಪರಿಹಾರವನ್ನ
ರೈತರ ಮಾಹಿತಿ ಪರಿಶೀಲನೆ, ಅಕ್ರಮವಾಗಿ ಹಣ ಪಡೆದುಕೊಂಡವರ ವಿರುದ್ಧ ಕಠಿಣ ಕ್ರಮ, ಸಾರ್ವಜನಿಕ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸಬೇಕು ಎಂಬ ಮನವಿಯೂ ಸಲ್ಲಿಸಲಾಯಿತು.
ನೀಡಿದೆ. ಹಣ ದುರುಪಯೋಗ ಆಗಿರ್ತಕ್ಕಂಥದ್ದು.
ಇದಕ್ಕೆ ಉತ್ತರಿಸಿದ ಮಾನ್ಯ ಸಚಿವರು ಈ ಸಮಸ್ಯೆಯನ್ನು ಶೀಘ್ರದಲ್ಲಿ ಬಗೆಹರಿಸಲಾಗುವುದು ಎಂದು ಭರವಸೆ ನೀಡಿದರು.
ಅದಕ್ಕೆ ಸಚಿವರು ಬಹಳಷ್ಟು ವಿವರವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಸುಮಾರು ಚಿತ್ರದುರ್ಗ ಜಿಲ್ಲೆ 6 ತಾಲೂಕಿಂದ ಸುಮಾರು 49 ಕೋಟಿ ದುರುಪಯೋಗ ಆಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳು ಅಸಿಸ್ಟೆಂಟ್ ಕಮಿಷನರ್ ಅಧ್ಯಕ್ಷತೆಯಲ್ಲಿ ರೇಷ್ಮೆ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಯವರ ಉಪನಿರ್ದೇಶಕಗಳನ್ನು ಸೇರಿಸಿ ಒಂದು ಕಮಿಟಿ ಮಾಡಿರ್ತಾರೆ. ಆ ಕಮಿಟಿ ವಿವರವಾಗಿ ಇದನ್ನ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಇದಾಗಿದೆ, ಯಾವ ತಾಲೂಕಲ್ಲಿ ಎಷ್ಟೆಷ್ಟಾಗಿದೆ, ಯಾವ ರೀತಿ ಆಗಿದೆ ಅನ್ನೋದನ್ನ ಬಹಳಷ್ಟು ವಿವರವಾಗಿ ಕೊಟ್ಟಿದ್ದಾರೆ. ಇದು ಕೊಟ್ಟು ಈಗಾಗಲೇ ಒಂದು ವರ್ಷ ಆಯ್ತು ಸನ್ಮಾನ್ಯ ಸಭಾಧ್ಯಕ್ಷರೇ. ಬಹುಶಃ ನಮ್ಮ ಸಚಿವರು ಬಹಳಷ್ಟು ಕ್ರಿಯಾಶೀಲರು, ಏನು ಕಂದಾಯ ಇಲಾಖೆಗೆ ಬಹಳಷ್ಟು ಕಾರ್ಯಕ್ರಮವನ್ನು ಕೊಟ್ಟು ಕಾಯಕಲ್ಪವನ್ನು ಕೊಟ್ಟಿದ್ದಾರೆ. ಆದ್ರೆ ಇದು ಬಹುಶಃ ಅವ್ರ ಗಮನದಲ್ಲಿ ಬಂದಿಲ್ಲ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ಒಂದು ವರ್ಷ ಆಗಿದೆ ಇದು, ಇದ್ರ ಬಗ್ಗೆ ಏನು ಕ್ರಮ ವಹಿಸಿಲ್ಲ. ಇದಕ್ಕೆ ಅಧಿಕಾರಿಗಳು ಇರ್ಬೋದು, ಮಧ್ಯವರ್ತಿಗಳಿರ್ಬೋದು, ಯಾರು ಅರ್ಹ ರೈತರಿದ್ದಾರೆ ಅವ್ರಿಗೆ ಪರಿಹಾರ ಸಿಕ್ಕಿಲ್ಲ. ಹಾಗಾಗಿ ಇದು ಚಿತ್ರದುರ್ಗ ಜಿಲ್ಲೆ ಬಹಳಷ್ಟು ಬಾರಿ ಅದು ಪದೇ ಪದೇ ಬರಗಾಲಕ್ಕೆ ತುತ್ತಾಗಂಥದ್ದು, ಇಂಥ ವ್ಯವಸ್ಥೆನಲ್ಲೇ ರೈತರು ಇರ್ತಕ್ಕಂಥದ್ದು. ಆದ್ರೂ ಕೂಡ ಇದೆಲ್ಲ ಒಂದ್ ಕಡೆಗೆ ಕಮ್ಯುನಿಕೇಶನ್ ಗ್ಯಾಪ್ ಅಥವಾ ಮಾಹಿತಿ ಕೊರತೆಯಿಂದ ನಿಧಾನ ಆಗಿದೆ. ಈಗಾಗಲೇ ಅವ್ರು ಹೇಳಿದ್ದಾರೆ ನಮ್ಮ ಸಚಿವರು, ಏನು ಪ್ರಾದೇಶಿಕ ಆಯುಕ್ತರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕ್ರಮ ವಹಿಸ್ಲಿಕ್ಕೆ ಯಾರೆಲ್ಲ ಜಿಲ್ಲಾಧಿಕಾರಿಗಳೇನು ವರದಿನಲ್ಲಿ ಕೊಟ್ಟಿದ್ದಾರೆ ಅಂಶಗಳನ್ನ ಅದನ್ನ ಪರಿಶೀಲನೆ ಮಾಡಿ ಮುಂದಿನ ಕ್ರಮ ವಹಿಸ್ತೀವಿ ಅಂತೇಳಿ. ಬಹುಶಃ ಅದನ್ನ ಯಾವಾಗ ಕೊಟ್ಟಿದಾರೋ ಗೊತ್ತಿಲ್ಲ, ಪ್ರಾದೇಶಿಕ ಆಯುಕ್ತರಿಗೆ ಏನು ಗಮನ ಸೆಳೆಯುವ ಸೂಚನೆ ಬಂದ ಮೇಲೆ ಕೊಟ್ಟಿದ್ದಾರೋ ಅಥವಾ ಅದಕ್ಕಿಂತ ಮೊದಲೇ ಕೊಟ್ಟಿದ್ದಾರೋ. ಯಾಕಂದ್ರೆ ಇದು 3 ವರ್ಷ ಆಯ್ತು ಸನ್ಮಾನ್ಯ ಸಭಾಧ್ಯಕ್ಷರೇ, ಇದಕ್ಕೆ ಕ್ರಮ ವಹಿಸ್ಲಿಲ್ಲ ಅಂದ್ರೆ ಏನ್ ಅಧಿಕಾರಿಗಳಿರ್ಬೋದು, ನೌಕರರಿರ್ಬೋದು, ಮಧ್ಯವರ್ತಿಗಳಿರ್ಬೋದು, ಅವರೆಲ್ಲ ಕೂಡ ಆರಾಮಾಗಿದ್ದಾರೆ. ಯಾಕಂದ್ರೆ ಏನು ಆಗ್ಲಿಲ್ಲ ಇಷ್ಟೆಲ್ಲ ಆದ್ರೂ ಕೂಡ ಸುಮಾರು ನೋಡಿ ಒಂದೊಂದು ತಾಲೂಕಲ್ಲೂ ಕೂಡ 10-10 ಕೋಟಿ, ಸುಮಾರು 49 ಕೋಟಿ ಆಗಿದೆ. ಹಾಗಾಗಿ ಇದನ್ನ ಬಹಳಷ್ಟು ಗಂಭೀರವಾಗಿ ತಗೋತಾರೆ ಖಂಡಿತವಾಗ್ಲೂ ನಮ್ಮ ಸಚಿವರು. ಇದನ್ನ ಬೇಗ ಕ್ರಮ ವಹಿಸ್ಬೇಕಂತ ಹೇಳಿ ನಾನು ಅವ್ರನ್ನ ಒತ್ತಾಯ ಮಾಡ್ತೀನಿ ಸರ್.
ಮಾನ್ಯ ಸಭಾಧ್ಯಕ್ಷರೇ, ಇದು 2022-23 ಹೋದ ಸರ್ಕಾರದ ಕೊನೆ ಆಡಳಿತ ವರ್ಷದಲ್ಲಿ ಆದಂತಹ ದುರುಪಯೋಗ ಪ್ರಕರಣ. ರೈತರಿಗೆ ನಾವು ಏನು ಅತಿವೃಷ್ಟಿಯಿಂದ ಪರಿಹಾರ ಕೊಡುವಂತ ಸಂದರ್ಭದಲ್ಲಿ ಸಿಕ್ಕವರಿಗೆ ಸೀರುಂಡೆ ಅಂತೇಳಿ ವ್ಯಾಪಕವಾಗಿ ಸುಮಾರು ಜಿಲ್ಲೆಗಳಲ್ಲಿ ಇದು ದುರುಪಯೋಗ ಆಗಿದೆ. ಚಿತ್ರದುರ್ಗ, ಹಾವೇರಿ, ಚಿಕ್ಕಮಗಳೂರು, ಹೀಗೆ ನಮ್ಮ ಕಲಬುರ್ಗಿ, ಈ ರೀತಿಯಾಗಿ ಸುಮಾರು ಜಿಲ್ಲೆಗಳಲ್ಲಿ ಒಂದು ರೀತಿ ಸಂಸದೀಯವಾಗಿ ಬಳಸುವಂತ ಸೂಕ್ತ ಪದ ಅಲ್ಲ, ಆದ್ರೆ ಮಜಾ ಮಾಡಿದ್ದಾರೆ. ಅತಿವೃಷ್ಟಿ ಪರಿಹಾರ ಕೊಡುವಾಗ ಈ ಮನೆಗಳಿಗೆ ಕೆಲವರು ಇಲ್ಲಿ ಮಾತಾಡ್ತಾರೆ, ಅತಿವೃಷ್ಟಿ ಹಾನಿಯಾದ ಮಳೆಗೆ 5 ಲಕ್ಷ ಕೊಡ್ಬೇಕು ಅಂತ. ನಿಮ್ಗೆ ಫೋಟೋಗಳು ತೋರಿಸ್ತೇನೆ, JCB ಪಕ್ಕದಲ್ಲೇ ನಿಂತಿದೆ, ಇನ್ನ ಅಲ್ಲೇ ಇನ್ನು JCB ಹಂಗೆ ನಿಂತಿದೆ. ಫೋಟೋ ತೆಗೆದಾಗ ಮನೆ ಪಕ್ಕ JCB ನಿಂತಿದೆ. ಯಾರ್ಯಾರಿಗೆ ಎಷ್ಟೆಷ್ಟು ಭಾಗ ಹೋಗ್ತಾ ಇತ್ತು ಅಂತ ಕೂಡ ಹೇಳಲಿಕ್ಕೆ ನಮಗ್ ನಾಚಿಕೆ ಆಗುತ್ತೆ. ಒಂದೊಂದ್ ಬಾರಿ ನಾಚಿಕೆ ಆಗುತ್ತೆ ಸತ್ಯ ಹೇಳಿದ್ರೆ, ಕೆಲವ್ರಿಗೆ ಇಡಿಸೋದಿಲ್ಲ. ಅಲ್ಲೇ on the spot share, on the spot share ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ಇದನ್ನೆಲ್ಲ ಈಗ ಸ್ಟ್ರೀಮ್ ಲೈನ್ ಮಾಡಿದ್ದೇವೆ. ಈಗ ಅವಕಾಶಗಳು ಈ ತರ ದುರುಪಯೋಗಕ್ಕೆ ಬಹಳ ಕಡಿಮೆ ಮಾಡಿದ್ದೇವೆ. ಆದ್ರೆ ಮಾನ್ಯ ಶಾಸಕರೆತ್ತಿರೋದು 2022-23ನೇ ಸಾಲು. ನನ್ ಗಮನಕ್ಕೆ ಬಂದ್ಮೇಲೆ ನಾನೇ ಎನ್ಕ್ವೈರಿ ಆರ್ಡರ್ ಮಾಡಿದ್ದಿದ್ದು. ಮಾಡಿ ಮೇಲ್ನೋಟಕ್ಕೆ ಸುಮಾರು 49 ಕೋಟಿಯಷ್ಟು ಏನು ಅನರ್ಹ ಫಲಾನುಭವಿಗಳಿಗೆ, ಅನರ್ಹ ಬಾಧಿತರಿಗೆ ಅಥವಾ ನಿಯಮಗಳನ್ನ ಮೀರಿ ಕಾನೂನು ಉಲ್ಲಂಘನೆ ಮಾಡಿ ಅರ್ಹ ಇಲ್ಲದೆ ಇರುವಂತವರಿಗೆ ಕೂಡ ಪರಿಹಾರ ಕೊಟ್ಟಿರುವ ಮೊತ್ತ ಎಷ್ಟು ಅಂತ ಹೇಳಿದ್ರೆ ಸುಮಾರು 47.99 ಕೋಟಿ ಅಂತ ಅಂದಾಜು ಮಾಡಿದ್ದೇವೆ. ಸೊ ಅದಾದ್ಮೇಲೆ ಯಾರ್ಯಾರ ಅಧಿಕಾರಿಗಳ ಕಾಲದಲ್ಲಿ ಆಗಿದೆ ಅಂತಾನು ಕೂಡ ನಾವು ಪಟ್ಟಿ ಮಾಡಿದ್ದೇವೆ. ಅದಾದ್ಮೇಲೆ ಒಂದು ಇವ್ರ ತಾಲೂಕ್ನಲ್ಲೇ ಒಂದು ಪ್ರಕರಣದಲ್ಲಿ FIR ಕೂಡ ದಾಖಲು ಮಾಡಿದ್ದೇವೆ, FIR ಕೂಡ ದಾಖಲು ಮಾಡಿದ್ದೇವೆ. ಸೊ ಅದಾದ್ಮೇಲೆ ನಾನು DC ಇಂದ ವರದಿಯನ್ನ ತರಿಸ್ಕೊಂಡು ಇನ್ನ ಬಾಕಿ ಇರತಕ್ಕಂತಹ ಶಿಸ್ತು ಕ್ರಮವನ್ನ ವಹಿಸ್ಲಿಕ್ಕೆ ಪ್ರಾದೇಶಿಕ ಆಯುಕ್ತರಿಗೆ ನಾನು ಈ ಕೇಸನ್ನ ವಹಿಸಿದ್ದೇನೆ. ಖಂಡಿತ ಇದು ಅವರು ಗಮನ ಸೆಳೆಯೋ ಸೂಚನೆ ಕೊಟ್ಟ ಮೇಲೆ ಹಾಕಿದ್ದಲ್ಲ, 25/1/2025ರಲ್ಲೇ ನಾವು ಪ್ರಾದೇಶಿಕ ಆಯುಕ್ತರಿಗೆ ಕೊಟ್ಟಿದ್ದೇವೆ. ಖಂಡಿತ ಇದು ನಮ್ಮ ಗಮನದಲ್ಲಿದೆ. ಸ್ವಲ್ಪ ನಿರೀಕ್ಷಿತ ಅವಧಿ ಒಳಗಡೆ ಪರಿಣಾಮ ಆಗದೆ ಇರ್ಬೋದು, ಫಲಿತಾಂಶ ಹೊರಗೆ ಬರ್ದೇ ಇರ್ಬೋದು, ಹಾಗಂತೇಳಿ ಇದು ಮರ್ತಿಲ್ಲ. ಇದನ್ನ ಮುಂದೆ ಆಗದಂಗೆ ತಡೆಗಟ್ಟುವ ಕ್ರಮಗಳನ್ನು ಕೈಗೊಂಡಿದ್ದೇವೆ. ತಪ್ಪು ಮಾಡಿದವ್ರಿಗೂ ಕೂಡ ಶಿಕ್ಷೆ ಆಗ್ಬೇಕು ಅನ್ನುವಂತಹದ್ದು ತಮ್ಮ ಆಗ್ರಹ ಇದೆ. ತಮ್ಮ ಆಗ್ರಹಕ್ಕೆ ನಮ್ದು ಸಂಪೂರ್ಣ ಬೆಂಬಲ ಇದೆ. ನಾನು ಪ್ರಾದೇಶಿಕ ಆಯುಕ್ತರಿಗೆ ಹೇಳ್ತೇನೆ, ಬಾಕಿ ಇರತಕ್ಕಂತಹ ಶಿಸ್ತು ಕ್ರಮವನ್ನ ತುರ್ತಾಗಿ ಅದನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಬೇಕು ಅಂತ ನಾನು ಅವ್ರಿಗೆ ಹೇಳ್ತೇನೆ. ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯನೂ ನಮ್ಮದು ಅದೇ ಆಗಿದೆ. ಸೊ ನಾನೇ ಇದನ್ನ ಹೇಳಿ ತನಿಖೆ ಮಾಡಿಸಿ ಹೊರಗೆ ಎಳೆದಿದ್ದು ಕೂಡ ನಾನೇ. ಸೊ ನಾನು ನಿರಂತರವಾಗಿ DC ಅವ್ರ ಹತ್ರನೂ ಈ ವಿಷಯ ಡೈಲಿ ಇಲ್ಲ ಮಂತ್ಲಿ ಇಲ್ಲದೆ ಇದ್ರು 2 ತಿಂಗಳಿಗೊಮ್ಮೆ ಆದ್ರೂ ಅವ್ರ ಹತ್ರ ನಾನು ಮಾತಾಡ್ತಾ ಇರ್ತೇನೆ. ಸ್ವಲ್ಪ ನಿಧಾನ ಆಗಿರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ, ಆದ್ರೆ ಇದನ್ನ ಒಂದು ಲಾಜಿಕಲ್ ಎಂಡ್ಗೆ ಒಯ್ತೇವೆ ಅಧ್ಯಕ್ಷ.
ಆಯ್ತು, ಸಚಿವರು ಹೇಳಿದಕ್ಕೆ ಧನ್ಯವಾದಗಳು ಹೇಳ್ತೀನಿ ಸರ್. ಯಾಕೆಂದ್ರೆ ಈಗಾಗಲೇ ಕೃಷಿ ಇಲಾಖೆನಲ್ಲಿ ಇನ್ಸೂರೆನ್ಸ್ ಕೂಡ ಇದಾಗಿತ್ತು, ಫಸಲ್ ಬಿಮಾ ಯೋಜನೆದು. ಅದಕ್ಕೆ ಅವ್ರು ಹೋಗಿ ಕಂಪನಿಯವರು ಸ್ಟೇ ತಂದಿದ್ದಾರೆ. ಯಾಕಂದ್ರೆ ಇದನ್ನ ಮುಂದುವರಿತಾ ಹೋಗ್ತದೆ. ನೀವು ಖಂಡಿತವಾಗ್ಲೂ ಬಹಳಷ್ಟು ಶೀಘ್ರವಾಗಿ ಕ್ರಮ ವಹಿಸ್ತೀವಿ ಅಂತ ಹೇಳಿ ನಾನು ಇನ್ನೊಮ್ಮೆ ಕೇಳ್ತಾ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ.
ಎಸ್.ಟಿ. ಸೋಮಶೇಖರ್ ಬರಲಿಲ್ಲ.